ಈ ಬಿಲ್ಲೆ ಕೂಡ ಸರ್ವ್ ಮಾಡ್ಬೋದು, ಈ ಥರ ಹೀಗೆ ಕೂಡ ಸರ್ವ್ ಮಾಡ್ಬೋದು. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬಟ್ಲು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಗಟ್ಟಿ ಅವಲಕ್ಕಿ. ಎರಡನೇ ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವುದಾದ್ರೂ ನಿಮ್ಮ ಮನೇಲಿರೋ ನಿಮ್ಗೆ ಇಷ್ಟ ಬಂದಿದ್ದ ಬಟ್ಲನ್ನು ಹಾಕ್ಕೋಬೇಕು. ಅದರಲ್ಲೇ ಮೊಸರು ಕೂಡ ಮಜ್ಜಿಗೆ ಕೂಡ ಅಳತೆ ಮಾಡ್ಕೋಬೇಕು ಅಷ್ಟೇ. poornashri srushtiಗೆ ಸ್ವಾಗತ. ನೋಡಿ, ಈ ಬಟ್ಲಲ್ಲಿ ಎರಡು ಬಟ್ಲು ಅವಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಅಲ್ಲ ಇದು, ಮೀಡಿಯಮ್ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿ ಆಗ್ಬೋದು. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜನ ಸ್ವಲ್ಪ ಬ್ರೇಕ್ ಮಾಡಿ ಇಟ್ಕೊಂಡಿದ್ದೀನಿ, ಫುಲ್ ಫುಲ್ ಬೇಡ ಅಂತ. ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು ಮತ್ತು ಉಪ್ಪು ಇಟ್ಕೊಂಡಿದ್ದೀನಿ. ಮಜ್ಜಿಗೆ ಕಡ್ದು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಊಟದ ಚಮಚದಲ್ಲಿ ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ಉದ್ದಿನಬೇಳೆ ಕಡಲೆಬೇಳೆನ ಹಾಕ್ಕೊಳ್ಳೋಣ. ಮತ್ತು ಹಾಗೆ ನಾವು ಬ್ರೇಕ್ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆಕಾಯಿ ಬೀಜ, ಅದನ್ನು ಹಾಕ್ಕೊಳ್ಳೋಣ. ಇದು ಸ್ವಲ್ಪ ರೋಸ್ಟಾಗಿ ಹೊಂಬಣ್ಣ ಬರಲಿ. ಕಡಲೆಕಾಯಿ ಬೀಜನ ಅಷ್ಟೇ ಗರಿ ಗರಿ ಆಗಬೇಕದು. ಅಷ್ಟಾದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊಂಡು ನಾವು ಕಡ್ದು ಇಟ್ಕೊಂಡಿರೋ ಮಜ್ಜಿಗೆನ ಹಾಕೋಣ. ಒಂದು ಲೋಟ ಹಾಕಿದೆ. ಮಜ್ಜಿಗೆ ಎಷ್ಟು ಹುಳಿ ಇದೆ ಅನ್ನೋದ್ರ ಮೇಲೆ ಸ್ವಲ್ಪ ನೀವು ನೀರಾಗಿ ಗಟ್ಟಿಯಾಗಿ ಮಾಡ್ಕೋಬಹುದು. ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪ ನೀರಾಗಿ ಹಾಕ್ಕೊಳ್ಳಿ. ಈಗ ಮಿನಿಮಮ್ಮು ಮೂರು ಹಿಡಿಸುತ್ತೆ, ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕುದೀಲಿ. ಇವಾಗ ನೀರು ಕುದೀತಾ ಇದೆ. ಈಗ ಇದನ್ನು ಅವಲಕ್ಕಿ ಪುಡಿನ ಹಾಕ್ಕೊಂಡ್ಬಿಟ್ಟು ಬೇಗನೆ ಕಲಸೋಣ. ಇನ್ನು ಸ್ವಲ್ಪ ನೀರು ಹಿಡಿಸುತ್ತೆ ಅನಿಸುತ್ತೆ, ನೀರು ಅಥವಾ ಮಜ್ಜಿಗೆ ಸ್ವಲ್ಪ ಒಂದು ಅರ್ಧ ಲೋಟ ಹಾಕ್ಕೊಳ್ತೀನಿ. ಈಗ ತಿಂದು ನೋಡಿದೆ, ಹುಳಿ ಸಾಕಾಗೋಷ್ಟಿದೆ, ಅದರಿಂದ ನೀರೇ ಹಾಕ್ಕೊಳ್ತೀನಿ. ಇಲ್ಲಾಂದರೆ ನಾವು ಮಜ್ಜಿಗೆನ ಹಾಕ್ಕೋಬಹುದು. ಉಪ್ಪು ಖಾರ ನೋಡಿ ಇದು ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕಲಸೋಣ. ಬೇಕಿದ್ದರೆ ತೆಂಗಿನ ತುರಿ ಹಾಕ್ಕೋಬೋದು, ಹಾಗೆಯೇ ಕೂಡ ತುಂಬ ರುಚಿಯಾಗೇ ಇರುತ್ತೆ. ಒಂದು ನಿಮಿಷ ಮುಚ್ಚಿಡೋಣ ಇದನ್ನು, ಒಲೆ ಆರಿಸಿ. ಈಗ ಒಂದು ತಟ್ಟೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಬಿಲ್ಲೆ ತಟ್ಟಬಹುದು.
ಹಾಗೆ ಕೂಡ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಲ್ಲೆ ತಟ್ಟಿ ತಣ್ಣಗಾಗೋಗ್ಬಿಡ್ದಲ್ಲ, ಹಾಗೆ ತಿಂದ್ಬಿಡ್ತೀವಿ ಎಷ್ಟೋ ಸಲ, ಅದೇ ನಮಗಿಷ್ಟ. ಹಾಕಿ ಪ್ರೆಸ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕೋ ಎಷ್ಟು ಅಗಲ ಬೇಕೋ ಅಷ್ಟು ಪೀಸು ಕಟ್ ಮಾಡ್ಕೋಬೋದು. ಅಮೃತ ಫಲ ಇದು, ಅವಲಕ್ಕಿದು ತುಂಬ ಸುಲಭವಾಗಿ ತುಂಬ ಬೇಗ ಆಗುವಂಥದ್ದು. ತೆಂಗಿನಕಾಯಿ ಕೂಡ ಇಲ್ದಲೇ ನೀವು ಒಂದ್ಸಲ ಮಾಡ್ಕೊಂಡು ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಅಕ್ಕಿದು ಮಾಡೋದು ಎಷ್ಟು ಕಷ್ಟ, ಎಷ್ಟು ರುಬ್ಬಬೇಕು ಮತ್ತು ಎಷ್ಟು ಕೈಯಾಡಬೇಕು ಎಲ್ಲ ನಿಮಗೆ ಗೊತ್ತಿದೆ ಅಲ್ಲ. ಇದು ಹೆಚ್ಚು ಕಡಿಮೆ ಉಪ್ಪಿಟ್ಟು ಮಾಡಿದಷ್ಟೇ ಸುಲಭವಾಗಿ ಆಗೋಗುತ್ತೆ. ನಿಮ್ಗೆ ಈ ಥರ ಬಿಲ್ಲೆಗಳು ಬೇಡ ಅಂದರೆ ಸುಮ್ಮನೆ ಹಾಗೆ ಉಪ್ಪಿಟ್ಟು ಥರ ತಿನ್ಬೋದು. ಅದೇ ತುಂಬ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದು ತೋರಿಸ್ತೀನಿ.